ಬೆಂಗಳೂರಿನ ಮ್ಯಾನೇಜ್ಮೆಂಟ್ ಕಾಲೇಜೊಂದರಲ್ಲಿ ಎಂ ಬಿ ಎಗೆ ನಾಲ್ಕು ಪಾಯಿಂಟ್ ಐದು ಲಕ್ಷ ರೂಗಳನ್ನ ಕಟ್ಟಿ ಅಡ್ಮಿಷನ್ ಆಗಿದೆ. ಈಗ ಆ ಕೋರ್ಸು ನನಗೆ ಬೇಡ, ನನಗೆ ಮತ್ತೊಂದು ಕೋರ್ಸು ಸಿಕ್ಕಿದೆ, ನಾನು ಆ ಕೋರ್ಸ್ಗೆ ಇಷ್ಟಪಡ್ತೀನಿ ಓದ್ಲಿಕ್ಕೆ. ಆ ದಿಸೆಯಿಂದಾಗಿ ಈ ನಾಲ್ಕು ಪಾಯಿಂಟ್ ಐದು ಲಕ್ಷ ಏನು ಕಟ್ಟಿದೀನೋ ಈ ಹಣವನ್ನ ನೀವು ವಾಪಸ್ ಕೊಡಿ ಎಂಬುದಾಗಿ ಆ ಮ್ಯಾನೇಜ್ಮೆಂಟ್ ಕಾಲೇಜಿಗೆ ಕೇಳಿದಂತ ಸಂದರ್ಭದಲ್ಲಿ ಅದು ನಾವು ಕೊಡ್ಲಿಕ್ಕೆ ಬರೋದಿಲ್ಲ, ಒಂದು ಸಾರಿ ನೀವು ಅಡ್ಮಿಷನ್ಗೆ ಅಂತ ಹೇಳಿ ಫೀಸ್ ಕಟ್ಟದ್ಮೇಲೆ ವಾಪಸ್ ಕೊಡೋದಿಲ್ಲ ಎಂಬುದಾಗಿ ಆಲ್ರೆಡಿ ನಾವು ಹೇಳಿದ್ದೀವಿ, ನೀವು ಈಗ ಕೇಳ್ಕೊಂಡು ಬಂದ್ರೆ ನಾವು ಕೊಡೋದಿಲ್ಲ ಎಂಬುದಾಗಿ ಮ್ಯಾನೇಜ್ಮೆಂಟ್ ಖಡಾಖಂಡಿತವಾಗಿ ಹೇಳ್ಬಿಡತ್ತೆ. ಈಗ ವಿದ್ಯಾರ್ಥಿ ಇಲ್ಲಿ ಓದೋಕ್ ಇಷ್ಟ ಇಲ್ಲ, ಬೇರೆ ಕಡೆ ಸೀಟ್ ಸಿಕ್ಕಿದೆ, ಅಲ್ಲಿ ಇಷ್ಟ, ಅಲ್ಲಿಗೆ ಹೋಗ್ಬೇಕು, ಇವರು ಪೂರ್ಣ ಹಣ ಕೊಡುವುದಿರ್ಲಿ, ಹಾಫ್ ಕಾಲು ಭಾಗ ಏನೊಂದೂ ಕೊಡುವುದಿಲ್ಲ ಎಂಬುದಾಗಿ ಹೇಳ್ಬಿಟ್ಟಿದ್ದಾರೆ. ನಾಲ್ಕು ಪಾಯಿಂಟ್ ಐದು ಲಕ್ಷ ರೂಗಳು ಕಡಿಮೆ ಹಣ ಅಲ್ಲ. ಇದೊಂದು ಘಟನೆ. ಇಂತಹ ಸಂದರ್ಭದಲ್ಲಿ ಮಧ್ಯಪ್ರವೇಶಿಸಿದಂತಹ ಈ ಸಮಿತಿ ಎರಡು ಪಾಯಿಂಟ್ ಎರಡು ಐದು ಲಕ್ಷ ರೂಗಳನ್ನ ವಾಪಸ್ ಕೊಡಿಸಿದೆ. ಮತ್ತೊಂದು ಶಿವಮೊಗ್ಗದ ವಿದ್ಯಾರ್ಥಿನಿ ಖಾಸಗಿ ವೈದ್ಯಕೀಯ ಕಾಲೇಜ್ಗೆ ಅಡ್ಮಿಷನ್ ಆಗಿದೆ. ಮೊದಲ ವರ್ಷಕ್ಕೆ ಅಂತ ಹೇಳಿ ಹನ್ನೆರಡು ಲಕ್ಷಗಳನ್ನು ಕೂಡ ಕಟ್ಟಿದೆ. ಮ್ಯಾನೇಜ್ಮೆಂಟ್ ನೀವು ಪೂರ್ಣ ವರ್ಷದ ಹಣವನ್ನ ಕಟ್ಟಬೇಕು, ನೀವು ಮಧ್ಯ ಬಿಟ್ಟರೆ ನಮ್ಗೆ ಕಷ್ಟ ಆಗುತ್ತೆ, ಆ ದಿಸೆಯಿಂದಾಗಿ ಫುಲ್ ಪೇಮೆಂಟ್ ಮಾಡಿ ಎಂಬುದಾಗಿ ಹೇಳ್ಕೊಂಡಿದೆ. ವಿದ್ಯಾರ್ಥಿನಿಗೆ ಒಂದೇ ಬಾರಿ ಹಣವನ್ನ ಕಟ್ಟಿ ಅಡ್ಮಿಷನ್ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈಗ ಒಂದೇ ಬಾರಿ ಕಟ್ಟಿ ಅಂತಕ್ಕಂತ ಒಂದು ಹೇಳಿಕೆಯು ಕೂಡ ಇದೆ. ಜೊತೆಗೆ ಈ ವೈದ್ಯಕೀಯವನ್ನ ಏನು ಸ್ಟಡಿ ಮಾಡುವಂತ ಸಂದರ್ಭದಲ್ಲಿ ಈಕೆಗೆ ಬೇಡ ಅಂತ ಅನಿಸ್ತಾ ಇದೆ. ಮತ್ತೊಂದು ಇಷ್ಟಪಟ್ಟ ಕೋರ್ಸ್ಗಳನ್ನ ನಾನು ಮಾಡ್ತೀನಿ, ಸ್ವಲ್ಪ ಹಣಕಾಸಿನಲ್ಲೂ ಕೂಡ ಕಡಿಮೆ ಆಗುತ್ತೆ ಅಂತಕ್ಕಂತ ಒಂದು ಮನಸ್ಥಿತಿಯನ್ನ ತಾಳ್ದಂತ ಈಕೆ ಮ್ಯಾನೇಜ್ಮೆಂಟ್ಗೆ ಹೋಗಿ ಕೇಳ್ಕೊಂಡಿದ್ದಾರೆ. ನಾನು ಇಲ್ಲಿ ಸ್ಟಡಿ ಮಾಡೋದಿಲ್ಲ, ನನ್ಗೆ ಬೇರೊಂದು ಕೋರ್ಸು ಸಿಗ್ತಾ ಇದೆ, ನಾನು ಅಲ್ಲಿಗೆ ಹೋಗ್ತೀನಿ, ನಾನು ಕಟ್ಟಿರೋ ಹಣವನ್ನ ವಾಪಸ್ ಕೊಟ್ಬಿಡಿ ಎಂಬುದಾಗಿ. ಮ್ಯಾನೇಜ್ಮೆಂಟ್ ಯಾವುದೇ ಕಾರಣಕ್ಕೂ ನಾವು ವಾಪಸ್ ಕೊಡೋಕ್ ಆಗೋದಿಲ್ಲ, ನೀವು ಇಲ್ಲೇ ಸ್ಟಡಿ ಮಾಡ್ಬೇಕು, ಪೂರ್ಣ ಹಣವನ್ನು ಕಟ್ಟಬೇಕು, ನಮ್ಗೆ ತೊಂದರೆ ಆಗುತ್ತೆ ನೀವು ಸೀಟ್ ಬಿಟ್ಟು ಹೋದ್ರೆ ಅಂತಕ್ಕಂತ ಮಾಹಿತಿಯನ್ನ ನೀಡಿದೆ. ಏನ್ ಮಾಡೋದು ಇಂತಹ ಸಂದರ್ಭದಲ್ಲಿ? ಈ ಎರಡನೇ ಪ್ರಕರಣದಲ್ಲೂ ಕೂಡ ಈ ಸಮಿತಿ ಮಧ್ಯಸ್ಥಿಕೆಯಾಗಿ ಎಂಟ್ರಿ ಕೊಟ್ಟಿದೆ. ಪೋಷಕರು ಮತ್ತು ಆಡಳಿತ ಮಂಡಳಿಯ ನಡುವೆ ಮೀಟಿಂಗ್ ಅನ್ನ ಏರ್ಪಾಟ್ ಮಾಡಿ ಚರ್ಚೆ ಮಾಡಿ ಆ ನಂತರದಲ್ಲಿ ಈ ಹಣದಲ್ಲಿ ಹನ್ನೆರಡು ಲಕ್ಷ ಹಣದಲ್ಲಿ ಸ್ವಲ್ಪ ಮುರಿದುಕೊಂಡು ಉಳಿದ ಹಣವನ್ನ ಕೊಡಿಸಿದೆ. ಆ ವಿದ್ಯಾರ್ಥಿನಿ ಈಗ ಮೈಸೂರಿನಲ್ಲಿ ಸಂಗೀತ ಶಾಲೆಯಲ್ಲಿ ಸಂಗೀತ ಕಲಿತಿದ್ದಾರೆ. ಪ್ರೀತಿ ವೀಕ್ಷಕರೇ, ಈ ಎರಡು ಘಟನೆ ಅಲ್ಲದೆ ಹಲವಾರು ಘಟನೆಗಳು ಈ ಕರ್ನಾಟಕದಲ್ಲಿ ಸಂಭವಿಸ್ತಾ ಇವೆ. ಇದು ನಾನು ಹೇಳ್ತಾ ಇರ್ತಕ್ಕಂಥದ್ದು ಯಾವುದೋ ಕಟ್ಟುಕತೆ ಅಲ್ಲ, ನಾನು ಕೂಡ ಪತ್ರಿಕೆಗಳಲ್ಲಿ ಓದಿದಂತದ್ದು, ಮಾಹಿತಿ ಸಿಕ್ಕಂತದ್ದು. ಪ್ರೀತಿ ವೀಕ್ಷಕರೇ, ಹಾಗಾದ್ರೆ ಏನಿದು ಸಮಸ್ಯೆ? ಶುಲ್ಕದ ವಿಚಾರದಲ್ಲಿ ಈ ಸಮಸ್ಯೆಗಳು ಬಂದಾಗ ಪರಿಹಾರ ಕಂಡುಕೊಳ್ಳೋದು ಹೇಗೆ? ಬಹುತೇಕವಾಗಿ ಕರ್ನಾಟಕದಲ್ಲಿ ಈ ತರದ ಪ್ರಕರಣಗಳು ಹಲವು ಕಡೆ ಕಂಡು ಬರ್ತವೆ. ಬಹುತೇಕವಾಗಿ ಖಾಸಗಿ ಸಂಸ್ಥೆಗಳೇನಿರ್ತಾವೋ ಈ ಸಂಸ್ಥೆಗಳಲ್ಲಿ ಪೋಷಕರು ಅಥವಾ ವಿದ್ಯಾರ್ಥಿಗಳು ಮತ್ತು ಆಡಳಿತ ಮಂಡಳಿಯ ನಡುವೆ ಈ ಶುಲ್ಕದ ಸಮಸ್ಯೆ ಅಂತಕ್ಕಂಥದ್ದು ಸದಾ ಇರುವಂತದ್ದು. ಎಷ್ಟೋ ಸಂದರ್ಭದಲ್ಲಿ ಪೋಷಕರು ಸಫರ್ ಆಗಿದ್ದು ಕೂಡ ಉಂಟು, Education ನ ಮುಂದುವರ್ಸೋಕ್ ಆಗದೇನೆ ಡಿಸ್ಕಂಟಿನ್ಯೂ ಮಾಡೋದು ಉಂಟು. ಕರ್ನಾಟಕದಲ್ಲಿ ಈ ರೀತಿಯ ಸಮಸ್ಯೆಗೆ ಪರಿಹಾರವನ್ನ ಕೊಡುವುದಕ್ಕೆ ಅಂತಾನೆ ಒಂದು ಸಮಿತಿ ಇದೆ. ನಿಮಗ್ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಈ ಸಮಿತಿ ಎರಡ್ ಸಾವಿರದ ಆರರಿಂದಲೇ ಹುಟ್ಕೊಂಡಿದೆ. ಹಾಗಾದ್ರೆ ಯಾವ ಸಮಿತಿ ಇದು? ಈ ಶುಲ್ಕದ ಸಮಸ್ಯೆ ಬಂದಾಗ ಪರಿಹಾರವನ್ನ ಹೇಗೆ ಕೊಡುತ್ತೆ, ಯಾವ ರೀತಿ ಕೆಲಸವನ್ನು ಮಾಡುತ್ತೆ, ಈ ಕರ್ನಾಟಕದ Education ಸಿಸ್ಟಮ್ ಅಲ್ಲಿ ಇದ್ರ ಪಾತ್ರ ಎಂಥದ್ದು, ಎಲ್ಲ ವಿಚಾರಗಳನ್ನ ನಾನು ಈ ವಿಡಿಯೋದಲ್ಲಿ ಹಂಚ್ಕೊಳ್ಳೋಕ್ ಹೋಗ್ತಾ ಇದ್ದೀನಿ. ವಿಡಿಯೋ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ಇದು ಕರ್ನಾಟಕದ ಎಲ್ಲಾ ಮನೆಗೂ ರೀಚ್ ಆಗ್ಬೇಕು, ದಯವಿಟ್ಟು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಮನೆಯಲ್ಲಿ Education ಮಾಡ್ತಿರ್ತಕ್ಕಂತ ವಿದ್ಯಾರ್ಥಿಗಳು ಇದ್ದೇ ಇದ್ದಾರೆ. ಅದಕ್ಕೆ ಪೂರಕವಾಗಿ ಸಪೋರ್ಟ್ ಕೊಡ್ತಿರ್ತಕ್ಕಂತಹ ಪೋಷಕರು ಇದನ್ನ ನೋಡ್ಲೇಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ದಯಮಾಡಿ ಶೇರ್ ಮಾಡಿ. ಈ ಶುಲ್ಕ ವಿಚಾರದ ಸಮಸ್ಯೆಗಳು ಬಂದಾಗ ಸರಾಗವಾಗಿ ಬಗೆಹರಿಸ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂತ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ತಕ್ಷಣ ಬಂದು ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೂ ತಮ್ಮಲ್ಲಿ ಒಂದು ರಿಕ್ವೆಸ್ಟ್, ಎಷ್ಟೋ ಮಂದಿ ವಿಡಿಯೋನ ನೋಡ್ತಾ ಇದ್ದೀರಾ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಆ ಮೂಲಕ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡು ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಪ್ರೀತಿ ವೀಕ್ಷಕರೇ, ಶುಲ್ಕ ನಿಯಂತ್ರಣ ಸಮಿತಿ ಇದನ್ನ ವೃತ್ತಿ ಶಿಕ್ಷಣ ಸಂಸ್ಥೆಗಳ ಅಧಿನಿಯಮ ಎರಡ್ ಸಾವಿರದ ಆರರ ಅಡಿಯಲ್ಲಿ ಜಾರಿಗೆ ತರಲಾಗಿದೆ. ಇದು ಪ್ರವೇಶ ನಿಯಂತ್ರಣ ಮತ್ತು ಶುಲ್ಕ ನಿಗದಿಯ ಸಂದರ್ಭದಲ್ಲಿ ಕೆಲಸ ಮಾಡ್ತಾ ಹೋಗುತ್ತೆ. ಈ ಸಮಿತಿ ಶುರುವಾಗಿ ಇಲ್ಲಿಗೆ ಹತ್ತೊಂಬತ್ತು ವರ್ಷಗಳೇ ಆಯ್ತು. ಆದ್ರೂ ಕೂಡ ಹೆಚ್ಚು ಮಂದಿಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿಂದ ಇಲ್ಲಿವರೆಗೆ ಹೆಚ್ಚು ಆಕ್ಟಿವ್ ಆಗಿರ್ಲಿಲ್ಲ. ಆದ್ರೆ ಕಳೆದ ಮೂರು ವರ್ಷಗಳಿಂದ ಕಂಪ್ಲೀಟ್ ಆಕ್ಟಿವ್ ಆಗಿ ಕೆಲಸವನ್ನು ಮಾಡ್ತಾ ಇದೆ. ಈ ಸಮಿತಿಯಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳು ಕೂಡ ಇದ್ದಾರೆ. ಹಾಗಾದ್ರೆ ಈ ಒಂದು ಸಮಿತಿ ಏನು ಈ ಒಂದು ವೃತ್ತಿ ಶಿಕ್ಷಣದಲ್ಲಿ ಪ್ರವೇಶಗಳು ಆಗ್ತಕ್ಕಂತ ಸಂದರ್ಭದಲ್ಲಿ, ಶುಲ್ಕ ನಿಗದಿಗಳು ಆಗ್ತಕ್ಕಂತ ಸಂದರ್ಭದಲ್ಲಿ ತನ್ನ ಕಾರ್ಯವೈಖರಿಯನ್ನ ಯಾವ ರೀತಿಯಾಗಿ ಮಾಡುತ್ತೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಬಹುತೇಕವಾಗಿ ಕರ್ನಾಟಕದಲ್ಲೇ ಅಲ್ಲದೆ ರಾಷ್ಟ್ರವ್ಯಾಪಿ ಈ ಖಾಸಗಿ ಸಂಸ್ಥೆಗಳಲ್ಲಿ ಶುಲ್ಕದ ವಿಚಾರ ಬಹಳ ದೊಡ್ಡ ಸಮಸ್ಯೆ. ಸರ್ಕಾರಗಳು ನಿಗದಿ ಮಾಡತಕ್ಕಂತ ಶುಲ್ಕಕ್ಕಿಂತ ಹೆಚ್ಚುವರಿ ಶುಲ್ಕಗಳನ್ನ ತೆಗೆದುಕೊಳ್ತಕ್ಕಂತ ಸಂಸ್ಥೆಗಳನ್ನ ನೋಡ್ತೀವಿ. ಅವರು ಬೇರೆ ಬೇರೆ ಕಾರಣಗಳನ್ನ ನೀಡಿ ಶುಲ್ಕವನ್ನ ತಗೊಳ್ತಾ ಇರ್ತಾರೆ. ಆದ್ರೆ ಬಹುತೇಕವಾಗಿ ವಿದ್ಯಾರ್ಥಿಗಳು, ಪೋಷಕರು ಆ ಕಾಲೇಜಿನಲ್ಲೇ ನಾನು ವಿದ್ಯಾಭ್ಯಾಸ ಮಾಡಬೇಕು, ನನ್ನ ಭವಿಷ್ಯವನ್ನ ರೂಪಿಸ್ಕೋಬೇಕು ಅನ್ನುವಂತ ಸಂದರ್ಭದಲ್ಲಿ ಹೆಚ್ಚು ಫೀಗಳನ್ನ ಕಟ್ಟಿ ಅಡ್ಮಿಷನ್ ಆಗ್ತಿರ್ತಾರೆ. ಆದ್ರೆ ಇದು ಎಲ್ಲರಿಗೂ ಸಾಧ್ಯವಿಲ್ವಲ್ಲ. ಎಷ್ಟೋ ಸಂದರ್ಭದಲ್ಲಿ ಫೀಸ್ ಕಟ್ಟಿರ್ತಾರೆ, ಮುಂದಕ್ಕೆ ಕಟ್ಟೋಕ್ಕಾಗೋದಿಲ್ಲ. ಎಷ್ಟೋ ಸಂದರ್ಭದಲ್ಲಿ ಫೀಸ್ ಕಟ್ತಾರೆ, ಆದ್ರೆ ಆ ಕೋರ್ಸ್ ಬಿಟ್ಟು ಬೇರೆ ಕೋರ್ಸ್ಗೆ ಹೋಗ್ಬೇಕಾಗತ್ತೆ. ಎಷ್ಟೋ ಸಂದರ್ಭದಲ್ಲಿ ಒಂದು ವರ್ಷ ಅಲ್ಲಿ ಓದಿದ್ದಾರೆ, ಮುಂದಿನ ವರ್ಷ ಫೀಸು ಸಮಸ್ಯೆ ಆಗ್ತು, ಬೇರೆ ಕಡೆ ಹೋಗ್ತಾರೆ. ಈ ಎಲ್ಲಾ ಸಂದರ್ಭಗಳಲ್ಲೂ ಕೂಡ ಈ ಮ್ಯಾನೇಜ್ಮೆಂಟ್ ಅಂತ ಏನಿದೆ, ಅವರು ಫೀಸ್ ಗಳನ್ನ ಕಡ್ಡಾಯವಾಗಿ ತಗೊಳ್ತಾರೆ. ನೀವು ಎಲ್ಲಾದ್ರೂ ಸ್ಟಡಿ ಮಾಡ್ಕೊಳ್ಳಿ, ಅದು ನಮಗೆ ಸಂಬಂಧಪಟ್ಟ ವಿಚಾರ ಅಲ್ಲ. ಆದ್ರೆ ನೀವು ಫೀಸ್ಗೆ ಏನು ಅಪ್ರೂವ್ ಆಗಿದ್ದೀರೋ ನಮ್ಮ ಕಾಲೇಜಿಗೆ ಅದನ್ನ ನೀವು ಕಟ್ಲೇಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ನಿಮ್ಗೆ ಡಾಕ್ಯುಮೆಂಟ್ ವಾಪಸ್ ಕೊಡೋದಿರ್ಲಿ, ಅಥವಾ ನಿಮ್ಮನ್ನ ಬೇರೆ ಕಾಲೇಜಿಗೆ ಕಳಿಸ್ಕೊಡೋದಿರ್ಲಿ, ಅಥವಾ ಈಗ ಕಟ್ಟಿದಂತ ಫೀಸನ್ನ ನೀವು ಬೇರೆ ಕಡೆಗೆ ತಕ್ಷಣದಲ್ಲಿ ಹೋಗ್ತೀರಿ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ನಾವು ಕಟ್ಟಿದ ಫೀಸನ್ನ ಕೊಡುವುದಾಗ್ಲಿ, ಇದೆಲ್ಲ ಆಗೋದಿಲ್ಲ. ನೀವು ಬೇಕಾದ್ರೆ ಏನಾದ್ರೂ ಮಾಡ್ಕೊಳ್ಳಿ, ಆದ್ರೆ ಫೀಸ್ ಮಾತ್ರ ವಾಪಸ್ ಕೊಡೋದಿಲ್ಲ ಎಂಬುದಾಗಿ ಹೇಳ್ಬಿಡ್ತವೆ. ಅಂತಹ ಸಂದರ್ಭದಲ್ಲಿ ಎಷ್ಟೋ ವಿದ್ಯಾರ್ಥಿಗಳು, ಪೋಷಕರು ಹಣವನ್ನ ಹೇಗೋ ಹೊಂದಿಸಿ ಕೊಡ್ತಾರೆ. ಕೆಲವು ಜನ ಹಣ ಹೊಂದಿಸೋಕಾಗ್ದೇನೆ ಕಾಲೇಜುಗಳನ್ನೇ ಡಿಸ್ಕಂಟಿನ್ಯೂ ಮಾಡ್ತಾರೆ. ಬಹುತೇಕವಾಗಿ ಈ ರೀತಿಯಾದ ಸಮಸ್ಯೆಗಳು ಬರುವುದು ಹೆಚ್ಚು ಎಲ್ಲಿ ಅಂತ ಹೇಳಿದ್ರೆ ವೃತ್ತಿ ಶಿಕ್ಷಣವನ್ನ ಮಾಡ್ತಕ್ಕಂತ ಕೋರ್ಸ್ಗಳಲ್ಲಿ. ವೈದ್ಯಕೀಯ course, engineering course, B pharm, A pharm, pharm ಕೋರ್ಸ್ಗಳು, ಇಂತಹ ಕೋರ್ಸ್ಗಳಿಗೆ ಶುಲ್ಕ ಹೆಚ್ಚಿರೋದ್ರಿಂದ ಬಹುತೇಕವಾಗಿ ಸಮಸ್ಯೆಗಳು ಪೋಷಕರು ಮತ್ತು ಆಡಳಿತ ಮಂಡಳಿಯ ನಡುವೆ ಉದ್ಭವಿಸ್ತವೆ. ಈ ರೀತಿಯ ಸಂದರ್ಭದಲ್ಲಿ ಪೋಷಕರು ಕೈ ಚೆಲ್ಲಿ ಕೂರೋದು ಉಂಟು, ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನ ಎಲ್ಲೋ ಒಂದು ಕಡೆ ಬೇರೆ ಕಡೆಗೆ ಕೊಂಡೊಯ್ಯುವುದು ಉಂಟು. ಹಾಗಾದ್ರೆ ವಿದ್ಯಾರ್ಥಿಗಳ ಕನಸುಗಳು ನುಚ್ಚು ನೂರಾಗುವ ಸಂದರ್ಭದಲ್ಲಿ ಈ ಸಮಿತಿ ಬಹುತೇಕವಾಗಿ ಮಧ್ಯಪ್ರವೇಶಿಸಿ ಅವರ ಭವಿಷ್ಯಗಳನ್ನ ರೂಪಿಸುವಲ್ಲಿ ಬಹಳ ಖಡಕ್ಕಾಗಿ ಕೆಲಸ ಮಾಡ್ತಾ ಇದೆ. ಈ ಸಮಿತಿ ಮೊದಲು ಕಂಪ್ಲೇಂಟ್ ಅನ್ನ ತಗೊಳುತ್ತೆ. ಆ ನಂತರದಲ್ಲಿ ಎರಡೂ ಕಡೆ ಯಾವ ಯಾವ ವಿಚಾರಗಳಿದಾವೋ ಆ ಮಾಹಿತಿಯನ್ನ ಕಲೆಕ್ಟ್ ಮಾಡುತ್ತೆ. ನಂತರದಲ್ಲಿ ಅವರ ನಡುವೆ ಸಂಧಾನವನ್ನ ಏರ್ಪಾಟ್ ಮಾಡುತ್ತೆ. ಈ ಸಮಿತಿಯ ಅಧ್ಯಕ್ಷರಾದಂತ ಬಿ ಶ್ರೀನಿವಾಸ ಗೌಡ ಅವರು ಹೇಳ್ಕೊಳ್ತಾರೆ, ಬಹುತೇಕ ಪ್ರಕರಣಗಳು ಸಂಧಾನದ ಮೂಲಕ ಒಪ್ಪಿಗೆಯಾಗಿವೆ, ತೀರ್ಮಾನಗಳಾಗಿವೆ, ವಿದ್ಯಾರ್ಥಿಗಳಿಗೆ ಒಂದಷ್ಟು ಹಣ ವಾಪಸ್ ಬಂದಿದೆ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಮೇಲ್ಮನವಿಗಾಗಿ ಬೇರೆ ಕಡೆ ಹೋಗೋದು ಉಂಟು ಎಂಬುದಾಗಿ ಹೇಳ್ತಾರೆ. ಜೊತೆಗೆ ನೆನಪು ಮಾಡ್ಕೊಡ್ತಾರೆ, ಎಷ್ಟೋ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಮತ್ತು ಪೋಷಕರು ಅದೇ ಕಾಲೇಜಲ್ಲಿ ನಾವು ಓದ್ಬೇಕಾಗತ್ತೆ, ಮುಂದೆ ಏನಾದ್ರು ತೊಂದರೆ ಆಗ್ಬೋದು ಅಂತ ಹೇಳಿ ಕಂಪ್ಲೇಂಟೇ ಲಾಂಚ್ ಮಾಡಲ್ಲ, ಆ ಸಮಸ್ಯೆಗಳನ್ನ ಅನುಭವಿಸ್ಕೊಂಡೇ ಅವರ Education ನ ಅಲ್ಲಿ ಮುಗಿಸ್ಕೋತಾರೆ. ಆದ್ರೆ ಇತ್ತೀಚೆಗೆ ಅದಕ್ಕೆ ಅವೇರ್ನೆಸ್ ಬರ್ತಾ ಇದೆ. ಬಹುತೇಕ ವಿದ್ಯಾರ್ಥಿಗಳು, ಪೋಷಕರು ಬಂದು ಕಂಪ್ಲೇಂಟ್ ಅನ್ನ ಲಾಂಚ್ ಮಾಡ್ತಾ ಇದ್ದಾರೆ. ನಾವು ಅದನ್ನ ಬಗೆಹರಿಸ್ಕೊಡ್ತಾ ಇದ್ದೀವಿ. ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸುಮಾರು ನಾನೂರಕ್ಕೂ ಹೆಚ್ಚು ಕಂಪ್ಲೇಂಟ್ಗಳು ಬಂದಿವೆ ಅಂತಕ್ಕಂಥದ್ದನ್ನ ಮಾಹಿತಿಯಾಗಿ ನೀಡಿದ್ದಾರೆ. ಅವುಗಳಲ್ಲಿ ಸುಮಾರು ಇನ್ನೂರು ಪ್ರಕರಣಗಳನ್ನ ಆಲ್ರೆಡಿ ನಾವು ಇತ್ಯರ್ಥ ಮಾಡಿದೀವಿ ಎಂದಿದ್ದಾರೆ. ಪ್ರೀತಿ ವೀಕ್ಷಕರೇ, ಪೋಷಕರು ಮತ್ತು ಆಡಳಿತ ಮಂಡಳಿಯ ನಡುವೆ ಈ ಶುಲ್ಕದ ವಿಚಾರವಾಗಿ ಉದ್ಭವಿಸ್ತಕ್ಕಂಥ ಈ ಸಮಸ್ಯೆಗಳನ್ನ ಸುಲಭವಾಗಿ ಪರಿಹರಿಸಿಕೊಳ್ಳಲು ಈ ಸಮಿತಿ ಇದೆ ಅಂತಕ್ಕಂಥದ್ದು ನಿಮ್ಗೆ ಏನಾದ್ರು ಗೊತ್ತಿಲ್ಲ ಅಂತ ಹೇಳಿದ್ರೆ ಈಗ ತಿಳಿದುಕೊಳ್ಳಿ. ಜೊತೆಗೆ ನಿಮ್ಮ ಸ್ನೇಹಿತರು, ನೆಂಟರಿಷ್ಟರು ಎಲ್ಲರಿಗೂ ಕೂಡ ಈ ಮಾಹಿತಿಯನ್ನ ವಿಡಿಯೋ ಶೇರ್ ಮಾಡುವುದರ ಮೂಲಕ ತಿಳಿಸ್ಕೊಡಿ. ಪ್ರೀತಿ ವೀಕ್ಷಕರೇ, ಏನಾದ್ರೂ ನೀವು ಕಾಲೇಜಿಗೆ ಭಯಪಟ್ಟು ಆ ಸಂದರ್ಭದಲ್ಲಿ ಕಂಪ್ಲೇಂಟ್ ಮಾಡದೇ ಇದ್ರೆ ಆ ಕಾಲೇಜನ್ನ ಮುಗಿಸುವ ಸಂದರ್ಭದಲ್ಲಿ ನೀವು ಕಂಪ್ಲೇಂಟ್ ಮಾಡಬಹುದು ಎಂಬುದಾಗಿ ಹೇಳ್ತಾರೆ. ಆದ್ರೆ ಅದಕ್ಕೆ ಬೇಕಾದಂತ ಎಲ್ಲ ದಾಖಲಾತಿಗಳನ್ನ ನೀವು ಸರಿಯಾಗಿ ಇಟ್ಕೊಂಡಿರ್ಬೇಕು. ನಿಮ್ಮ Education ಅಲ್ಲಿ ಮುಗಿದ ಮೇಲೆ ಕಂಪ್ಲೇಂಟ್ ಅನ್ನ ಲಾಂಚ್ ಮಾಡಿ ನಿಮ್ಗೆ ಸಮಸ್ಯೆ ಆಗಿದ್ರೆ ಅಥವಾ ಶುಲ್ಕದಲ್ಲಿ ಹೆಚ್ಚುವರಿ ಅವರು ಪಡೆದಿದ್ರೆ ಮತ್ತೆ ಹಣವನ್ನ ಪಡೆದುಕೊಳ್ಳುವ ಅವಕಾಶ ನಿಮಗೆ ಸಮಿತಿ ಒದಗಿಸಿಕೊಡುತ್ತೆ ಅಂತಕ್ಕಂಥದ್ದನ್ನ ಹೇಳ್ಕೊಂಡಿದ್ದಾರೆ. ಪ್ರೀತಿ ವೀಕ್ಷಕರೇ, ವಿದ್ಯಾರ್ಥಿಗಳು ಮತ್ತು ಪೋಷಕರ ನಡುವೆ ಯಾವುದೇ ಭಯ ಬೇಡ. ಈ ಸಮಿತಿ ಬಹಳ ಸ್ಮೂತ್ ಆಗಿ ಎಲ್ಲವನ್ನ ಪರಿಹಾರ ಮಾಡಿಕೊಳ್ಳುವಂತೆ ಕೆಲಸ ಮಾಡುತ್ತೆ. ಸರ್ಕಾರ ನಿಗದಿ ಮಾಡ್ತಕ್ಕಂತ ಶುಲ್ಕಕ್ಕಿಂತ ಹೆಚ್ಚುವರಿ ಶುಲ್ಕಗಳನ್ನ ಯಾರಾದ್ರೂ ಪಡಿತಾ ಇದ್ರೆ ಅದನ್ನ ವ್ಯವಸ್ಥಿತವಾಗಿ ವಾಪಸ್ ತರಿಸಿಕೊಳ್ಳುವ ನಿಟ್ಟಿನಲ್ಲೇ ಕೆಲಸ ಮಾಡುತ್ತೆ. ಈ ಎಲ್ಲ ಕಾರ್ಯಗಳನ್ನ ಲೀಗಲ್ ಆಗಿ ಜೊತೆಗೆ ಪತ್ರ ವ್ಯವಹಾರಗಳ ಮೂಲಕನೇ ಮಾಡ್ತಾ ಹೋಗುತ್ತೆ. ಇದೊಂದು ಕರ್ನಾಟಕ ಸರ್ಕಾರವೇ ನೇಮಿಸಿರ್ತಕ್ಕಂಥ ಒಂದು ಸಮಿತಿ ಆದ್ರಿಂದ ಇದು ಬಹಳ ಅಚ್ಚುಕಟ್ಟಾಗಿ ವಿದ್ಯಾರ್ಥಿಗಳ ಭವಿಷ್ಯದ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದೆ. ಶಿಕ್ಷಣ ಎಲ್ಲರ ಹಕ್ಕಾಗಿರುವಾಗ ತಾನು ಇಷ್ಟಪಡುವ ಕೋರ್ಸ್ಗಳನ್ನ ತೆಗೆದುಕೊಂಡು ಓದುವುದು ವಿದ್ಯಾರ್ಥಿಗಳ ಹಕ್ಕಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಹಣದ ವ್ಯವಹಾರದಿಂದ, ಶುಲ್ಕದ ವಿಚಾರದಿಂದ ಈ ಒಂದು ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗುತ್ತೆ ಅಂತ ಹೇಳಿದ್ರೆ ಅದು ದುರಂತವೇ ಸರಿ. ಈ ಹಿನ್ನೆಲೆಯಲ್ಲಿ ಶುಲ್ಕ ನಿಯಂತ್ರಣ ಸಮಿತಿ ಇತ್ತೀಚೆಗೆ ಆದಷ್ಟು ಆಕ್ಟಿವ್ ಆಗಿ ಕೆಲಸವನ್ನ ಮಾಡ್ತಾ ಇದೆ. ಇದರ ಉಪಯೋಗವನ್ನ ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ಪೋಷಕರು ಪಡ್ಕೋಬಹುದು. ನೆನಪಿರಲಿ, ಸರ್ಕಾರಿ ಶುಲ್ಕಕ್ಕಿಂತ ಹೆಚ್ಚು ಶುಲ್ಕಗಳನ್ನೇನಾದ್ರೂ ಮ್ಯಾನೇಜ್ಮೆಂಟ್ ತಗೊಳ್ತಾ ಇದ್ರೆ ನೀವು ಇಲ್ಲಿ ಕಂಪ್ಲೇಂಟ್ ಅನ್ನ ಲಾಂಚ್ ಮಾಡಬಹುದು. ಪ್ರವೇಶಗಳ ಸಂದರ್ಭದಲ್ಲಿ ಶುಲ್ಕದ ವಿಚಾರದಲ್ಲಿ ಏನೇನು ಸಮಸ್ಯೆಗಳು ಬರ್ತಾವೋ ಅದೆಲ್ಲವನ್ನ ಪರಿಹಾರ ಮಾಡ್ಕೊಡೋದಕ್ಕೆ ಈ ಸಮಿತಿ ಸಿದ್ಧ ಆಗಿದೆ. ಪ್ರೀತಿ ವೀಕ್ಷಕರೇ, ಸಮಿತಿಯ ಅಧ್ಯಕ್ಷರು ಹೇಳ್ಕೊಳ್ತಾರೆ, ಇದು ಕರ್ನಾಟಕದ ವಿದ್ಯಾರ್ಥಿಗಳಿಗಷ್ಟೇ ನಾವು ಪರಿಹಾರವನ್ನು ಒದಗಿಸ್ಕೊಡ್ತಾ ಇಲ್ಲ. ಪಕ್ಕದ ಕೇರಳ ಆಗ್ಬೋದು, ತಮಿಳುನಾಡು ಆಗ್ಬೋದು, ದೂರದ ಬಿಹಾರ ಆಗ್ಬೋದು, ಎಲ್ಲೆಲ್ಲಿಂದಲೋ ಬಂದು ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನವನ್ನ ಮಾಡ್ತಾ ಈ ರೀತಿಯಾದಂತ ಶುಲ್ಕದ ಸಮಸ್ಯೆಯನ್ನಾದ್ರೂ ಅವರು ಅನುಭವಿಸ್ತಿದ್ರೆ ಅವರಿಗೂ ಪರಿಹಾರವನ್ನ ಒದಗಿಸ್ಕೊಡ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಬಹುತೇಕವಾಗಿ ವೃತ್ತಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ಶುಲ್ಕದ ವಿಚಾರದಲ್ಲಿ ಸಮಸ್ಯೆಗಳು ಬಂದಾಗ ಪರಿಹಾರ ಇಲ್ಲಿದೆ ಅಂತಕ್ಕಂಥದ್ದನ್ನ ನೆನಪು ಮಾಡ್ಕೊಳ್ಳಿ. ಪ್ರತಿ ವೀಕ್ಷಕರೇ, ನೀವು ಕಂಪ್ಲೇಂಟ್ ಅನ್ನ ಆನ್ಲೈನ್ ಅಲ್ಲಿ ಲಾಂಚ್ ಮಾಡಬಹುದು, ಖುದ್ದಾಗಿ ಕಂಪ್ಲೇಂಟ್ ಅನ್ನ ಕೊಡಬಹುದು. ಈ ಕಚೇರಿ ಹದಿನೆಂಟನೇ ಅಡ್ಡ ರಸ್ತೆ, ಎರಡನೇ ಮಹಡಿ, ಕೆಇ ಆಫೀಸ್ ನಲ್ಲಿದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂತ ಏನಿದೆಯೋ ಆ ಆಫೀಸ್ ಅಲ್ಲಿದೆ, ಮಲ್ಲೇಶ್ವರಂ. ಇದರ ಇಮೇಲ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ ಮತ್ತು ಕಾಂಟ್ಯಾಕ್ಟ್ ನಂಬರ್ ಕೂಡ ಅಲ್ಲಿ ಹಾಕಿರ್ತೀನಿ. ನೀವು ಕಾಂಟ್ಯಾಕ್ಟ್ ಮಾಡುವುದರ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೋಬಹುದು. ಪ್ರೀತಿ ವೀಕ್ಷಕರೇ, ವಿಡಿಯೋ ಏನನ್ನಿಸ್ತು ಅಥವಾ ನೀವೇನಾದ್ರೂ ಈ ಸಮಸ್ಯೆಗಳಲ್ಲಿ ಸಿಲುಕಿದ್ದೀರಾ, ಒಂದು ಕಾಮೆಂಟ್ ಮಾಡಿ. ಪರಿಹಾರವನ್ನ ತಗೊಂಡಿರೋರು ಕೂಡ ಒಂದು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗತ್ತೆ, ದಯಮಾಡಿ ಶೇರ್ ಮಾಡಿ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.